ನಾಟ್ಯ ಗಣಪತಿಗೆ ರವಿಕೋಟಿ ತೇಜನಿಗೆ ವಿಘ್ನ ನಿವಾರಕಗೆ ವಿಶ್ವವಿನಾಯಕ.
ಭೂತಾನ್ ಪಂಚತತ್ವಾಧಿನಾಯಕಾನ್ ಪಂಚಬ್ರಹ್ಮಮಯಂ ನೌಮಿ ಪಂಚಾಚಾರ್ಯಂ ಜಗದ್ಗುರುಂ. ರನ್ನ ಬಸವಾದಿ ಶಿವಶರಣರನ್ನ ಭಕ್ತಿಯಿಂದ ಸ್ಮರಿಸಿ ಈ ಬಡಾವಣೆಯ ಪ್ರತಿಭಾವಂತ ಮಕ್ಕಳಿಗೆ ಪುರಸ್ಕಾರವನ್ನು ನೀಡುವ ಮತ್ತು ಧರ್ಮ ಜಾಗೃತಿಯ ಒಂದು ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಸಮಾರಂಭ ಪೂಜ್ಯ ಗುಮ್ಳ ಭಕ್ತಿ ವಂದನೆಗಳನ್ನು ಸಮರ್ಪಿಸಿ ಈ ಸಮಾರಂಭವನ್ನು ರೂಪಿಸಿರ್ತಕ್ಕಂತಹ ಚಂದ್ರಶೇಖರ್ ಅವರೇ, ಜಯಣ್ಣನವರೇ ಮತ್ತು ಎಲ್ಲ ಸಮಾಜದ ಹಿರಿಯ ಬಾಂಧವರೇ, ತಾಯಂದಿರೇ, ಈಗಾಗಲೇ ಒಬ್ಬರು ಪ್ರಕಟಪಡಿಸಿಬಿಟ್ಟಿದ್ದಾರೆ, ನಾವು ಬಂದಿರೋದು ನಿಮ್ಮ ಭಾಷಣ ಕೇಳೋಕ್ಕಲ್ಲ, ಪ್ರತಿಭಾ ಪುರಸ್ಕಾರಕ್ಕೆ ಅಂತಂದು. ಮತ್ತು ನಾವೀಗೇನು ಮಾಡಬೇಕು? ತಾಯಿ ಮಕ್ಕಳು ನೀವು ಹೆಂಗೆ ಡ್ಯಾನ್ಸ್ ಮಾಡಿದ್ರೋ ನಾವು ಸಹ ಮಕ್ಕಳು ಹೆಂಗೆ ಡ್ಯಾನ್ಸ್ ಮಾಡ್ಬೇಕು ಈಗ ಅಷ್ಟೇ.
ಯಾಕಂದ್ರೆ ಡ್ಯಾನ್ಸ್ ಬೇಡ ಅಂತ ಹೇಳಿಲ್ಲ, ಭಾಷಣ ಅಷ್ಟೇ ಬೇಡ ಅಂತ ಹೇಳಿದ್ದಾರೆ. ಡ್ಯಾನ್ಸ್ ಎಷ್ಟು ಬೇಕಾದ್ರೂ ಮಾಡ್ಬೋದು, ನೃತ್ಯಗಳನ್ನ. ಆದರೂ ಕೂಡ ಒಂದು ಒಳ್ಳೆಯ ಉದ್ದೇಶದಿಂದ ಹಮ್ಮಿಕೊಂಡಿರ್ತಕ್ಕಂಥ ಸಮಾರಂಭ ಇದು. ರಾಜ್ಯದ ತುಂಬ ಬಹಳಷ್ಟು ಜನ ಪ್ರತಿಭಾವಂತರಿದ್ದಾರೆ. ಆ ಪ್ರತಿಭಾವಂತರಲ್ಲಿ ನಮ್ಮವರು ಎಷ್ಟು ಜನ ಇದ್ದಾರೆ ಅಂತ ಗುರುತಿಸುವಂತ ಒಂದು ದೊಡ್ಡ ಪ್ರಯತ್ನ ಈ ಒಂದು ಸಮಾರಂಭ. ಮೊದಲನೇದಾಗಿ ಇಲ್ಲಿ ಪ್ರತಿಭಾ ಪುರಸ್ಕಾರ ಏನಿದ್ದಾರೆ, ಆ ಮಕ್ಕಳಿಗೆ ವಿಶೇಷವಾಗಿ ಅಭಿನಂದನೆ ಯಾಕೆ ಅಂತ ಹೇಳಿದ್ರೆ, ಮೊಬೈಲು ಮತ್ತು ಧಾರಾವಾಹಿಯ ಹಾವಳಿ ಇದ್ದ ಕಾಲದಲ್ಲಿಯೂ ಕೂಡ ಅವರು ಇಂಥ ಒಂದು ಪ್ರತಿಭೆಯನ್ನ, ಇಂಥ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಅವರ ಅಭಿನಂದನೆ. ಎರಡನೇದಾಗಿ, ತಂದೆ ತಾಯಿ ನಮ್ಮ ಶಾಲೆಗೆ ಯಾಕೆ ಕಳಿಸ್ತಾರೆ, ನಮಗಾಗಿ ಇಷ್ಟೆಲ್ಲ ಖರ್ಚು ಯಾಕೆ ಮಾಡ್ತಾರೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಅವ್ರು ಸಾಧನೆ ಮಾಡಿದ್ದಾರೆ. ಆ ಕಾರಣಕ್ಕಾಗಿಯೂ ಕೂಡ ಅವರಿಗೆ ಒಂದು ಅಭಿನಂದನೆ. ಮೂರನೇದಾಗಿ ಅಥವಾ ಕೊನೆಯದಾಗಿ, ನಾವು ಬಂದಿರೋದು ಪ್ರತಿಭಾ ಪುರಸ್ಕಾರ ಪ್ರೈಸ್ ತಗೊಳಕ್ಕಷ್ಟೇ, ಉಳಿದದ್ದು ಯಾವ ನಮಗೆ ಸಂಬಂಧ ಇಲ್ಲ ಅಂತ ತಗೊಂಡ್ಬಿಟ್ಟು ಮನೆಗೆ ಹೋಗಿದಾರಲ್ಲ, ಆ ಕಾರಣಕ್ಕಾಗಿನೂ ಕೂಡ ಅವರಿಗೆ ಒಂದು ಅಭಿನಂದನೆ. ಇಷ್ಟು ಸ್ವಾರ್ಥಿ ಆಗ್ಬಾರ್ದು ಸಮಾಜ. ಸಮಾಜ ಇಷ್ಟು ಸ್ವಾರ್ಥಿ, ನಾನು ನನ್ನ ಸನ್ಮಾನ ಅಷ್ಟೇ, ಉಳಿದದ್ದು ನನಗೆ ಸಂಬಂಧ ಇಲ್ಲ ಅನ್ನುವಷ್ಟು ಸಮಾಜ ಸ್ವಾರ್ಥಿ ಆಗ್ಬಾರ್ದು. ಇಲ್ಲಿರ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಅವರದೇ ಆದಂತ ಒಂದು ಕೆಲಸ ಒತ್ತಡ ಇದ್ದೇ ಇರುತ್ತೆ. ಹಾಗಂತ ಎಲ್ಲರೂ ತಮ್ಮ ತಮ್ಮ ಬಂದ್ ಬಂದ್ ಬಂದು ಮುಗಿಸಿ ಹೋಗ್ಬಿಟ್ರೆ ಸಮಾರಂಭದ ಆಶಯ ಏನಾಗುತ್ತೆ?
ಪರಮ ಪೂಜ್ಯ ಶ್ರೀ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳ ಮತ್ತು ಪರಮ ಪೂಜ್ಯ ಶ್ರೀ ಮಲಯ ಶಾಂತಮುನಿ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾದಂತಹ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತಿನ ಸಮಾರಂಭಕ್ಕೆ ಕಾರಣಕರ್ತರು, ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ನೀಡಿರ್ತಕ್ಕಂಥ ದಾನಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ಅವರೇ, ಆನೇಕಲ್ ಪುರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಸುಧಾ ಅವರೇ, ಇವತ್ತಿನ ಕಾರ್ಯಕ್ರಮವನ್ನು ಆಯೋಜಿಸಿ ಆನೇಕಲ್ ತಾಲೂಕಿನಲ್ಲಿ ಈ ಸತ್ಕಾರ್ಯಕ್ಕೆ ನಾಂದಿ ಹಾಡಿರ್ತಕ್ಕಂಥ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ಅವರೇ, ಶ್ರೀ ಜಯಣ್ಣನವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಆನೇಕಲ್ ತಾಲೂಕಿನ ಎಲ್ಲ ಹಿರಿಯರೇ, ಭಾರತಾಂಬೆಯ ರಕ್ತವನ್ನು ನನ್ನೊಂದಿಗೆ ಹಂಚಿಕೊಂಡಿರ್ತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಮೊಟ್ಟ ಮೊದಲನೇದಾಗಿ ಸಮಾರಂಭಕ್ಕೆ ಸುಮಾರು ಒಂದು ಗಂಟೆಗಳ ಕಾಲ ತಡವಾಗಿ ಬಂದದ್ದಕ್ಕೆ ನಿಮ್ಮೆಲ್ಲರ ಕ್ಷಮೆ ಯಾಚಿಸ್ತೀನಿ. ಇನ್ನು ವೀರಶೈವ ಲಿಂಗಾಯತ ಮಹಾಸಭೆ ಆನೇಕಲ್ನವರು ಬಹಳ ದಿವಸದಿಂದ ನಾನು ನೋಡ್ತಾ ಇದ್ದೀನಿ, ಬಹಳ ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆನೇಕಲ್ ತಾಲೂಕಿನಲ್ಲಿ ವೀರಶೈವ ಲಿಂಗಾಯತ್ ಸಮಾಜ ಬಹುದೊಡ್ಡ ಸಮಾಜ ಆಗಿದೆ. ಅದನ್ನು ಸಂಘಟಿಸ್ತಕ್ಕಂಥ ರೀತಿಯಲ್ಲಿ ಅದರ ಶಕ್ತಿ, ಸಾಮರ್ಥ್ಯ, ಕ್ರಿಯಾಶಕ್ತಿಯನ್ನು ಸನ್ಮಾರ್ಗದಲ್ಲಿ ತೆಗೆದುಕೊಳ್ತಕ್ಕಂಥ ರೀತಿಯಲ್ಲಿ ಶ್ರೀ ಚಂದ್ರಶೇಖರ್ ಮತ್ತು ಅವರ ಎಲ್ಲ ಪದಾಧಿಕಾರಿಗಳು, ತಾ ಹೋಬಳಿ ಮಟ್ಟದ ಪದಾಧಿಕಾರಿಗಳು, ಗ್ರಾಮ ಮಟ್ಟದ ಪದಾಧಿಕಾರಿಗಳು ಎಲ್ಲರೂ ಅತ್ಯುತ್ತಮವಾದಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಅದಕ್ಕಾಗಿ ಹೃತ್ಪೂರ್ವಕವಾದಂಥ ಅಭಿವಂದನೆಗಳನ್ನು ಸಲ್ಲಿಸ್ತೇನೆ. ಸಮಾಜ ಒಗ್ಗಟ್ಟಾಗಿರಬೇಕಾಗಿದ್ದು ಬಹಳ ಅವಶ್ಯಕತೆ ಇದೆ. ಸಮಾಜದಲ್ಲಿ ಪರಸ್ಪರ ಪ್ರೀತಿ, ಪರಸ್ಪರ ಗೌರವ, ಪರಸ್ಪರ ಸಹಕಾರ ಹೆಚ್ಚಾದರೆ ಸಮಾಜ ಶಕ್ತಿಯುತವಾಗುತ್ತೆ, ಬಲಿಷ್ಠ ಆಗುತ್ತೆ, ಸಮೃದ್ಧ ಆಗುತ್ತೆ ಮತ್ತು ಉತ್ತಮ ಭವಿಷ್ಯವನ್ನು ಹೊಂದ್ತದೆ. ಆದ್ದರಿಂದ ನಾನು ಆನೇಕಲ್ ತಾಲೂಕಿನ ವೀರಶೈವ ಲಿಂಗಾಯತ ಸಭೆಯ ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ವೀರಶೈವ ಲಿಂಗಾಯತ ಸಂಘಟನೆಗಳ ಪದಾಧಿಕಾರಿಗಳಿಗೆ ಸವಿನಯವಾಗಿ ಪ್ರಾರ್ಥನೆ ಮಾಡತಕ್ಕಂಥದ್ದು ಏನಂದರೆ, ನೀವೆಲ್ಲರೂ ಒಗ್ಗಟ್ಟಾಗಿ ಒಂದೇ ಸಂಸ್ಥೆಯ ಅಡಿ, ಒಂದೇ ಧ್ವಜದ ಅಡಿ ಬಂದು ಎಲ್ಲರೂ ಕೂಡಿ ಈ ಸಮಾಜವನ್ನು ಮುಂದೆ ತರ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಅವರಲ್ಲಿ ಆಗ್ರಹಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಎಲ್ಲರಿಗೂ ಗೊತ್ತಿದೆ, ನಾನೇನು ಹೊಸದೇನು ಹೇಳ್ತಾ ಇಲ್ಲ. ವೀರಶೈವ ಅಂದರೂ ಒಂದೇ, ಲಿಂಗಾಯತ ಅಂದರೂ ಒಂದೇ. ವೀರಶೈವ ಲಿಂಗಾಯತ ಇಲ್ಲ. ವೀರಶೈವ ಅಂದರೂ ಲಿಂಗಾಯತನೇ, ಲಿಂಗಾಯತ ಅಂದ್ರೂ ವೀರಶೈವನೇ. ವೀರಶೈವ ಸ- ಸ- ಶಬ್ದಕ್ಕೆ ಸರಿ ಸಮಾನವಾದಂಥ ಶಬ್ದ ಅಂದರೆ ಲಿಂಗಾಯತ ಶಬ್ದ. ಆದ್ದರಿಂದ ನೀವು ವೀರಶೈವರಂತ ಹೇಳ್ಕೊಂಡ್ರು ಸಂತೋಷ, ಲಿಂಗಾಯತರಂತ ಹೇಳ್ಕೊಂಡ್ರು ಸಂತೋಷ. ಇದನ್ನು ನಾನು ಹೇಳಿದ್ದಲ್ಲ, ಇದು ನಮ್ಮ ಬಸವಣ್ಣವರ ನಂತರ ಬಸವಾದಿ ಶರಣರ ತತ್ವಗಳನ್ನು ಆಚರಣೆಗೆ ತಂದಂಥ ಮಹಾನ್ ಭಾವಿ ನಡೆದಂಥ ದೇವರು ನಮ್ಮೆಲ್ಲರ ಕಣ್ಮಣಿಯಾಗಿರ್ತಕ್ಕಂಥ ಶ್ರೀ ಶಿವಕುಮಾರ ಸ್ವಾಮಿಗಳು ಹೇಳಿದರು. ಅದಕ್ಕಿಂತ ದೊಡ್ಡ ಪ್ರಮಾಣ, ಅವರಿಗಿಂತ ದೊಡ್ಡ ಸಂದೇಶ ಕೊಡ್ತಕ್ಕಂಥವ್ರು ನಮ್ಗೆ ಯಾರೂ ಇಲ್ಲ. ಆದ್ದರಿಂದ ವೀರಶೈವರಾಗಿರಲಿ ಲಿಂಗಾಯತರಾಗಿರಲಿ ಒಂದು ಹೇಳಿ ವೀರಶೈವ ಅಂತ.
ಆನೇಕಲ್ ತಾಲೂಕಿನ ವೀರಶೈವ ಮಹಾಸಭಾ ಘಟಕದ ವತಿಯಿಂದ ಹಾಗೂ ಆನೇಕಲ್ ಟೌನ್ ಘಟಕದಿಂದ ಬಹು ಬಹು ವಿಜೃಂಭಣೆಯಿಂದ ನಡೆದಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಸ್ ಆರ್ ಎಸ್ ಚಂದ್ರಶೇಖರ್ ಮತ್ತು ಅವರ ತಂಡ ವಿಶೇಷವಾಗಿ ಶ್ರಮಿಸಿದ್ದಾರೆ. ಪ್ರತಿಭಾ ಪುರಸ್ಕಾರವನ್ನು ಕೊಟ್ಟಂಥ ಎಲ್ಲರಿಗೂ ಮತ್ತು ಈ ಒಂದು ಕಾರ್ಯಕ್ರಮ ನಭೂತ ನಭವಿಷ್ಯತಿ ಅನ್ನಂತೆ ಆನೇಕಲ್ಲಿನಲ್ಲಿ ವಿಶೇಷವಾದ ಒಂದು ಕಾರ್ಯಕ್ರಮ ನಡೀತಿದೆ. ಹರಗುರು ಚರಮೂರ್ತಿಗಳು ಹಾಗೂ ಜಿ- ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶಂಕರ ಬಿದಿರಿ ಅವರ ಉದ್ಘಾಟನೆಯೊಂದಿಗೆ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತಿದೆ. ಮುಂದೆ ಸಹ ಇವರೆಲ್ಲ ತಂಡ ಯಶಸ್ವಿ ಕಾರ್ಯಕ್ರಮ ಕಾರ್ಯವನ್ನು ನಿರ್ವಹಿಸಲಿ. ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ಸು ಸಿಕ್ಕಲಿ. ದಯಾಮಯನಾದ ಭಗವಂತನು ಇವರ ಕಾರ್ಯಕರ್ತ ಎಲ್ಲರಿಗೂ ಶಕ್ತಿ ಕೊಡಲಿ. ಈ ಒಂದು ಕಾರ್ಯಕ್ರಮ ಬಹಳ ಉತ್ತಮವಾಗಿ ಮೂಡಿ ಬಂದಿರೋದ್ರಿಂದ ನಮ್ಮೆಲ್ಲ ವೀರಶೈವ ಬಂಧುಗಳ ಪರವಾಗಿ ಹಾಗೂ ಆನೇಕಲ್ ತಾಲೂಕು ಘಟಕದ ಪರವಾಗಿ ಚಂದ್ರಶೇಖರ್ ಅವರಿಗೆ ಹಾಗೂ ಅವರ ತಂಡದವರಿಗೆ ಹೃತ್ಪೂರ್ವಕ ವಂದನೆ.
ವೀರಶೈವ ಲಿಂಗಾಯತ ಮಹಾಸಭಾ ಆಯೋಜನೆ ಮಾಡಿದಂತ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದಾರೆ. ಬಹಳ ಚೆನ್ನಾಗಿ ಕಾರ್ಯಕ್ರಮ ಮೂಡಿ ಬಂತು. ಇದರಲ್ಲಿ ಎಲ್ಲಾ ಮಕ್ಕಳು, ತಾಲೂಕಿನ ಮಕ್ಕಳು, ನೂರ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಮಾಡಿದ್ದಾರೆ. ಈ ಮಕ್ಕಳು ಇದೇ ಸ್ಫೂರ್ತಿಯಾಗಿ ತಗೊಂಡು ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಉನ್ನತ ವ್ಯಾಸಂಗ ಹೊಂದಿ ಅವರ ಒಂದು ಕೊಡುಗೆನ ಮಕ್ಕಳು ತೀರಿಸ್ಬೇಕು ಅಂತ ಹೇಳಿ ನಾನು ಈ ಮೂಲಕ ಎಲ್ಲರಿಗೂ ಇದು ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ಶಾಂತಮುನಿ ಮಹಾಮುನಿಗಳು ಹಾಗೆ ಶಿವಾನಂದ ಶಿವಾಚಾರ್ಯರು, ಎಲ್ಲ ಗಣ್ಯ ವ್ಯಕ್ತಿಗಳನ್ನು ಹಾಗೂ ಪುರಸಭಾ ಸದಸ್ಯರಾದಂತಹ ಭಾರತಿ ವಿರೂಪಾಕ್ಷ ಅವರು ಎಲ್ಲರೂ ಪಾಲ್ಗೊಂಡಿದ್ರು. ಅನೇಕ ಮಕ್ಕಳು ಹಾಗೂ ಎಲ್ಲ ಪೋಷಕರು ಈ ಕಾರ್ಯಕ್ರಮನ ಒಗ್ಗೂಡಿ ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಆನೇಕಲ್ ತಾಲೂಕು ಘಟಕದ ಅಧ್ಯಕ್ಷರಾದ ಜಯಣ್ಣವರ ನೇತೃತ್ವದಲ್ಲಿ, ಆನೇಕಲ್ ಘಟಕದ
R S Chandra
R S Chandrashekhar ಅವರ ನೇತೃತ್ವದಲ್ಲಿ ಇವತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿ ನೂರಕ್ಕೂ ಹೆಚ್ಚು ಮಕ್ಕಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರವನ್ನು ನೀಡಲಾಗಿದೆ.
sir
ಹಾಗೆ ಧರ್ಮ ಜಾಗೃತಿ ಕಾರ್ಯಕ್ರಮದಲ್ಲಿ ಇವತ್ತು ಮೇಲಾಗಡಿ ಶಿವಯೋಗಿ ಸ್ವಾಮಿ ಸ್ವಾಮೀಜಿಯವರು, ಕುಮಟಾಪುರ ಸ್ವಾಮೀಜಿಯವರು ಕೂಡ ಭಾಗವಹಿಸಿದರು.
ಕಾರ್ಯಕ್ರಮವನ್ನು ಆನೇಕಲ್ ಟೌನ್ನ R S Chandra S R S Chandrashekhar ಅವರ ಮಾರ್ಗದ ನೇತೃತ್ವದಲ್ಲಿ ಇಲ್ಲಿ ನಾವು ತಾಲೂಕು ಸಂಘಟನೆ ಎಲ್ಲರೂ ಸೇರಿ ಮಾಡಿದ್ದೀವಿ. ವರ್ಷ ವರ್ಷವೂ ಇದೇ ಥರ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ದೀವಿ. ನಮ್ಮ ಬಡ ಮಕ್ಕಳಿಗೂ ಕೂಡ ಈ ಥರ ಅಲ್ಲಲ್ಲೇ ನಾವು ವರ್ಷ ವರ್ಷನೂ ನಾವು ಏನು ಅವ್ರಿಗೆ ಸಹಾಯ ಮಾಡಬೇಕು, ಅನಾಥರಿಗೆ ಮತ್ತು ನಮ್ಮ ಸಮಾಜದ ಶವ ಸಂಸ್ಕಾರಕ್ಕಾಗಲಿ ಎಲ್ಲದನ್ನು ಸಹಾಯಧನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದೇ ಥರನೂ ಪ್ರತಿ ವರ್ಷನೂ ಎಲ್ಲರೂ ನಮ್ಮ ಬಂಧು ಬಾಂಧವರು ಈ ಮುಖಾಂತರ ಎಲ್ಲರೂ ಸೇರಿ ಈ ಪ್ರತಿಭಾ ಪುರಸ್ಕಾರ ಇರ್ಬೋದು, ಬೇರೆ ಕಾರ್ಯಕ್ರಮ ಇರ್ಬೋದು, ಧರ್ಮ ಜಾಗೃತಿ ಇರ್ಬೋದು, ಎಲ್ಲ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಈ ಮೂಲಕ ಮೂಲಕ ನಾನು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇವತ್ತಿನ ದಿನ ಇವತ್ತು ಆ, ಆ, ಧರ್ಮ ಜಾಗೃತಿ ಸಭೆ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆನೇಕಲ್ ವೀರಶೈವ ಲಿಂಗಾಯತ ಮಹಾಸಭೆಯಿಂದ ನಡೆ ಹೀಗೆ ಎಲ್ಲ ತುಂಬ ನೂರಾರು ಜನ ಮಕ್ಕಳು ಬಂದು ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅವರೆಲ್ಲರಿಗೂ ಒಂದು ಪ್ರತಿಭಾ ಪುರಸ್ಕಾರ ಮಾಡಿದ್ದೀರಿ. ಮುಂದೆ ಮೇಲೆ ಎಲ್ಲ ಒಂದೇ ವೀರಶೈವ ಲಿಂಗಾಯತ ಬಂಧುಗಳು ಆನೇಕಲ್ ತಾಲೂಕಲ್ಲಿ, ಇಡೀ ಸ್ಟೇಟಲ್ಲೇ ಒಂದಾಗಬೇಕು, ಒಂದೇ ಸಂಘದಲ್ಲಿ ಒಂದೇ ಒಗ್ಗಟ್ಟಾಗಿರಬೇಕು ಅಂತ ನಾವು ಬಯಸ್ತೀರಿ. ಮುಂದೆ ಮೇಲೆ ಸಮುದಾಯ ಭವನ ಹಾಗೂ ಮಕ್ಕಳಿಗೆ ಸ್ಕಾಲರ್ಶಿಪ್ ಇವೆಲ್ಲ ಮಾಡಬೇಕು ಅಂತ ಇದ್ದೀರಿ. ಎಲ್ಲರೂ ಸಹಕಾರ ನೀಡಬೇಕು. ಮುಂದೆ ಈಗ ಈ ಥರನೇ ಸಹಕಾರ ನೀಡಬೇಕಂತ ಒಂದು ಧನ್ಯವಾದಗಳು. ನಮಗೆ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು.
ಲಿಂಗಾಯತ ಮಹಾಸಭಾ ಈ ಸಂಘಟನೆ ಎರಡು ಸಾವಿರದ ಹದಿನೈದರಲ್ಲಿ ಶುರು ಆಗಿದ್ದು, ಅಂದ್ರೆ ಹುಟ್ಕೊಂಡಿದ್ದಾಗ ಇದರ ಸತತ ಪರಿಶ್ರಮ ಮತ್ತು ಸತತ ಕಾರ್ಯ ಚಟು ಕಾರ್ಯ ಚಟುವಟಿಕೆಗಳಿಂದ ಪ್ರತಿ ವರ್ಷ ಕನಿಷ್ಠ ಅಂದ್ರೂ ಒಂದು ವರ್ಷದಲ್ಲಿ ಐದು ಕಾರ್ಯಕ್ರಮ ಮಾಡ್ಕೊಂತ ಬರ್ತಾ ಇದೀವಿ. ನಮ್ಮ ಸಂಘಟನೆ ಮತ್ತು ಸಮಾಜದ ಅರಿವು ಮೂಡಿಸೋದಕ್ಕೋಸ್ಕರ ಧರ್ಮ ಜಾಗೃತಿ ಸಮಾವೇಶಗಳ ಜೊತೆಗೆ ನಮ್ಮ ಹಿಂದೂ ಧರ್ಮವನ್ನು ಉಳಿಸೋದಕ್ಕೋಸ್ಕರ ಪ್ರತಿಯೊಂದು ಕಾರ್ಯದಲ್ಲೂ ಸಂಘಟನೆ ಕೈ ಕೈಗೊ ಕೈ ಕೈಗೊಂಡು ಕೆಲಸ ಮಾಡ್ತಾ ಇದೆ. ಅದೇ ರೀತಿ ಕಳೆದ ನಾಲ್ಕು ವರ್ಷ ಮೂರು ವರ್ಷಗಳಿಂದ ಅಂದ್ರೆ ಮೊದಲನೇದಾಗಿ ಮುತ್ಕಟ್ಟಿನಲ್ಲಿ ಪ್ರತಿಭಾ ಪುರಸ್ಕಾರ ಮಾಡಿದ್ವಿ. ಈಗ ಎರಡನೇ ವರ್ಷ ಆನೇಕಲಲ್ಲಿ ಮಾಡ್ತಾ ಇದ್ದೀವಿ. ಶ್ರೀರಾಮ ಕಳೆದ ವರ್ಷ ಶ್ರೀರಾಮ ಕುಟೀರದಲ್ಲಿ ಮಾಡಿದ್ವಿ. ಈ ಈ ವರ್ಷ ಇಲ್ಲಿ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಾಡ್ತಾ ಇದ್ದೀವಿ. ಇದೇ ರೀತಿ ಪ್ರತಿ ವರ್ಷ ಈಗ ನೋಡಿರ್ಬೋದು, ಇದೇ ಈ ವರ್ಷ ನಮ್ಮ ಸಮಾಜದ ನೂರು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ದೀವಿ.
ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಇಟ್ಕೊಂಡಿದ್ವಿ ಹಾಗೂ ಧರ್ಮ ಜಾಗೃತಿ ಸಮಾವೇಶ ಯಶಸ್ವಿಯಾಗಿ ಮೂಡಿ ಬಂದಿದೆ. ಇಡೀ ತಾಲೂಕಿನಾದ್ಯಂತ ವೀರಶೈವ ಲಿಂಗಾಯತ್ ಮಹಾಸಭಾ ಅಂತ ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭ ಮಾಡಿದ್ದೀವಿ. ಎರಡು ಸಾವಿರದ ಹದಿನೈದರಿಂದ ನಿರಂತರವಾಗಿ ಎಲ್ಲ ಹೋಬಳಿ, ನಾಲ್ಕು ಹೋಬಳಿಗಳಿದ್ದಾವೆ. ಅತ್ತುಬೆಲ್ಲಿ ಹೋಬಳಿ, ಕಸಬಾ ಹೋಬಳಿ, ಸರ್ಜಾಪುರ ಹೋಬಳಿ, ಜಿಗಣಿ ಹೋಬಳಿ, ಎಲ್ಲ ಹೋಬಳಿಗಳಲ್ಲೂ ಘಟಕಗಳನ್ನು ಮಾಡಿದ್ದೀವಿ. ನಿರಂತರವಾಗಿ ಹತ್ತು ವರ್ಷಗಳಿಂದ ಸಂಘಟನೆಯಲ್ಲಿ ಹೆಚ್ಚಿನ ಕಾರ್ಯಕ್ರಮಗಳ ಆಯೋಜನೆ ಮಾಡ್ತಾ ಬಂದಿದ್ವಿ. ಇವತ್ತು ಆನೇಕಲ್ ಟೌನಲ್ಲಿ ಎಸ್ ಆರ್ ಎಸ್ ಚಂದ್ರಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ಆನೇಕಲ್ ಟೌನಲ್ಲಿ ಪ್ರತಿಭಾ ಪುರಸ್ಕಾರ ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿ ಬಂದಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲ ವೀರಶೈವ ಲಿಂಗಾಯತ ಬಂಧುಗಳು ಸಹಕಾರ ಕೊಟ್ಟು ಇದೇ ರೀತಿ ಸಂಘಟನೆಯನ್ನು ಬಲಗೊಳಿಸಲಿಕ್ಕೆ ಸಹಕಾರ ಮಾಡಬೇಕು ಅಂತ ಹೇಳ್ತಾ ಎಲ್ಲ ತಾಲೂಕಿನ ವೀರಶೈವ ಸಮಾಜ ಬಂಧುಗಳಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಎಲ್ರಿಗೂ ಶುಭ ಮಧ್ಯಾಹ್ನದ ನಮಸ್ಕಾರಗಳು. ಈ ದಿನ ಬಹಳ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಈ ಪುರಸ್ಕಾರ ಕಾರ್ಯಕ್ರಮ ಆಗ್ಬೋದು, ಧರ್ಮ ಜಾಗೃತಿ ಆಗ್ಬೋದು. ಹೇಗಿದೆಯಪ್ಪ ಅಂತ ಹೇಳಿದ್ರೆ ಎರಡು ಒಂದಕ್ಕೊಂದು ಪೂರಕವಾಗಿದೆ. ಈಗ ಬೆಳೀತಾ ಇರೋ ಮಕ್ಕಳಿಗೆ ಮನೆಯೇ ಪಾಠಶಾಲೆ, ಹಾಗೆ ಗುರುಗಳೇ ಗುರಿಯಾಗಿರಬೇಕು. ಅದು ಎರಡು ಇಲ್ಲಿ ಸಮ್ಮಿಲನಗೊಂಡು ನಮ್ಮ ವೀರಶೈವ ಸಮಾಜದಿಂದ ಈ ಕಾರ್ಯಕ್ರಮವನ್ನು ಆನೇಕಲ್ ಭಾಗದಲ್ಲಿ ಏರ್ಪಡಿಸಿದ್ದಾರೆ. ಎಸ್ ಆರ್ ಎಸ್ ಅವರು ಅಧ್ಯಕ್ಷತೆಯಲ್ಲಿ, ಹಾಗೆ ಶಂಕರ್ ಪಿವಿ ಸರ್ ಬಂದಿದ್ರು, ಮತ್ತೆ ಮೇಲನಗವಿ ಮಠದ ಮಹಂತ ಶಿವಾಚಾರ್ಯ ಸ್ವಾಮಿಗಳು ಬಂದಿದ್ರು. ಅವರೆಲ್ಲರ ಒಂದು ಸಂದೇಶಗಳು ಮತ್ತೆ ಸದ್ವಿಚಾರಗಳು ಮಕ್ಕಳಿಗೆ ದೊರೆತಿದೆ. ಈ ವಯಸ್ಸಿನಲ್ಲಿ ಮಕ್ಕಳಿಗೆ ಆ ವಿಷಯಗಳು ಸಿಕ್ಕಿದಾಗ ಏನಾಗುತ್ತಪ್ಪ ಅಂದ್ರೆ, ನಾವು ಕೊಡೋ ಪ್ರೋತ್ಸಾಹ ಒಂದು ಕಡೆ ಆದ್ರೆ, ಧರ್ಮ ಜಾಗೃತಿ, ನಮ್ಮ ವೀರಶೈವ ಧರ್ಮದಲ್ಲಿ ಮಕ್ಕಳ ಒಂದು ಆ, ಬೆಳವಣಿಗೆ ಹೇಗಿರಬೇಕು, ತಮ್ಮನ್ನ ತಾವು ಹೇಗೆ ತೊಡಗಿಸ್ಕೊಳ್ಬೇಕು.
ತುಂಬಾ ಸವಿಸ್ತಾರವಾಗಿ ಸ್ವಾಮಿ ತಿಳಿಸ್ಕೊಟ್ಟಿದ್ದಾರೆ ಮಕ್ಕಳಿಗೆಲ್ಲ. ಅದು ಇಷ್ಟು ಅಟ್ಲೀಸ್ಟ್ ನೂರು ಜನ ಮಕ್ಕಳಲ್ಲಿ ಹತ್ತು ಜನ ಮಕ್ಕಳು ಮನಸ್ಸಿಗೆ ಹಾಕೊಂಡಾಗ ಈ ನಮ್ಮ ಸಮಾಜದ ಬೆಳವಣಿಗೆ, ಏಳಿಗೆ, ಅಭ್ಯುದಯಕ್ಕೆ ತುಂಬ ಕಾರಣವಾಗುತ್ತೆ ಅಂತ ನನಗೆ ಅನ್ನಿಸ್ತು. ಈ ಕಾರ್ಯಕ್ರಮ ಬಹಳ ಸುಂದರವಾಗಿ ಮೂಡಿಬಂದಿದೆ. ಇದಕ್ಕಾಗಿ ಎಲ್ರಿಗೂ ನನ್ನ ಧನ್ಯವಾದಗಳು ಅರ್ಪಿಸ್ತೇನೆ.